ನನ್ನ ಬದುಕಿನ ನೆನಪಿನಂಗಳದಲ್ಲಿ ಜೀವಂತ ನನ್ನಣ್ಣ ಸುಬ್ರಹ್ಮಣ್ಯ. ನನ್ನ ಬದುಕಿನ ನೆನಪಿನಂಗಳದಲ್ಲಿ ಜೀವಂತ ನನ್ನಣ್ಣ ಸುಬ್ರಹ್ಮಣ್ಯ. ಕಷ್ಟ ದುಃಖ ಹೊರೆ ಹೊತ್ತು ಸಾಗಿ ಧೃತಿಗೆಡದೆ ಗೆದ್ದಂತ ಗಣ್ಯ. ಕಷ್ಟ ದುಃಖ ಹೊರೆ ಹೊತ್ತು ಸಾಗಿ ಧೃತಿಗೆಡದೆ ಗೆದ್ದಂತ ಗಣ್ಯ. ನನ್ನ ಬದುಕಿನ ನೆನಪಿನಂಗಳದಲ್ಲಿ ಜೀವಂತ ನನ್ನಣ್ಣ ಸುಬ್ರಹ್ಮಣ್ಯ. ನನ್ನಣ್ಣನ ಮನೆಯಲ್ಲಿ ನನ್ನ ಬಾಲ್ಯ, ನನ್ನಣ್ಣನ ಮನೆಯಲ್ಲಿ ನನ್ನ ಬಾಲ್ಯ. ಚಿಕ್ಕತ್ತಿಗೆ ವಾತ್ಸಲ್ಯ ಅಪರಿಮಿತ, ಚಿಕ್ಕತ್ತಿಗೆ ವಾತ್ಸಲ್ಯ ಅಪರಿಮಿತ. ಮರೆಯಲುಂಟೆ ಅಂದಿನ ದಿನಗಳ ನೆನಪಿನಂಗಳದಲ್ಲಿ ಅಮೃತ. ಮರೆಯಲುಂಟೆ ಅಂದಿನ ದಿನಗಳ ನೆನಪಿನಂಗಳದಲ್ಲಿ ಅಮೃತ. ನನ್ನ ಬದುಕಿನ ನೆನಪಿನಂಗಳದಲ್ಲಿ ಜೀವಂತ ನನ್ನಣ್ಣ ಸುಬ್ರಹ್ಮಣ್ಯ. ನನ್ನಣ್ಣನ ನೇರ ನುಡಿ ಸ್ವಾಭಿಮಾನ, ನನ್ನಣ್ಣನ ನೇರ ನುಡಿ ಸ್ವಾಭಿಮಾನ. ದಿಟ್ಟತನ ಹೋರಾಟದ ವ್ಯಕ್ತಿತ್ವ, ದಿಟ್ಟತನ ಹೋರಾಟದ ವ್ಯಕ್ತಿತ್ವ. ಸೋಲು ಗೆಲುವು ಮಾಡಿ ನಿಂತ ಛಲ ಬಿಡದ ಧೀಮಂತ ಸತ್ವ. ಸೋಲು ಗೆಲುವು ಮಾಡಿ ನಿಂತ ಛಲ ಬಿಡದ ಧೀಮಂತ ಸತ್ವ. ನನ್ನ ಬದುಕಿನ ನೆನಪಿನಂಗಳದಲ್ಲಿ ಜೀವಂತ ನನ್ನಣ್ಣ ಸುಬ್ರಹ್ಮಣ್ಯ. ನನ್ನ ಬದುಕಿನ ನೆನಪಿನಂಗಳದಲ್ಲಿ ಜೀವಂತ ನನ್ನಣ್ಣ ಸುಬ್ರಹ್ಮಣ್ಯ.
ಜ್ಯೋತಿಷ್ಯ ಪೌರೋಹಿತ್ಯ ಕಲಿತು ಊಹೆಗೂ ಮೀರಿ ಕರಗತ. ಜ್ಯೋತಿಷ್ಯ ಪೌರೋಹಿತ್ಯ ಕಲಿತು ಊಹೆಗೂ ಮೀರಿ ಕರಗತ. ಉಸಿರಿರುವ ತನಕ ಕಾಯಕ ಶ್ರದ್ಧೆ, ಉಸಿರಿರುವ ತನಕ ಕಾಯಕ ಶ್ರದ್ಧೆ ಅಳವಡಿಸಿಕೊಂಡ ಪರಿಣಿತ, ಅಳವಡಿಸಿಕೊಂಡ ಪರಿಣಿತ. ನನ್ನ ಬದುಕಿನ ನೆನಪಿನಂಗಳದಲ್ಲಿ ಜೀವಂತ ನನ್ನಣ್ಣ ಸುಬ್ರಹ್ಮಣ್ಯ. ನನ್ನ ಬದುಕಿನ ನೆನಪಿನಂಗಳದಲ್ಲಿ ಜೀವಂತ ನನ್ನಣ್ಣ ಸುಬ್ರಹ್ಮಣ್ಯ. ಸಾರ್ಥಕ ಜೀವನ ತುಂಬು ಬದುಕು, ಸಾರ್ಥಕ ಜೀವನ ತುಂಬು ಬದುಕು, ಕೊನೆಗಾಲಕ್ಕೆ ದೇವಿ ದರ್ಶನ, ಕೊನೆಗಾಲಕ್ಕೆ ದೇವಿ ದರ್ಶನ. ಸಾರ್ಥಕ ಜೀವನ ತುಂಬು ಬದುಕು, ಕೊನೆಗಾಲಕ್ಕೆ ದೇವಿ ದರ್ಶನ. ಭೌತಿಕವಾಗಿ ಅಗಲಿದರು ದೇಹ, ಭೌತಿಕವಾಗಿ ಅಗಲಿದರು ದೇಹ, ಸದಾ ಸ್ಮರಣೀಯ ಚೇತನ, ಸದಾ ಸ್ಮರಣೀಯ ಚೇತನ. ನನ್ನ ಬದುಕಿನ ನೆನಪಿನಂಗಳದಲ್ಲಿ ಜೀವಂತ ನನ್ನಣ್ಣ ಸುಬ್ರಹ್ಮಣ್ಯ. ಭಕ್ತಿಪೂರ್ವಕ ನಮನ ನಿನಗೆ, ಭಕ್ತಿಪೂರ್ವಕ ನಮನ ನಿನಗೆ, ಅರ್ಪಿಸುವೆ ಅಣ್ಣ ಶ್ರದ್ಧಾಂಜಲಿ, ಅರ್ಪಿಸುವೆ ಅಣ್ಣ ಶ್ರದ್ಧಾಂಜಲಿ, ಅರ್ಪಿಸುವೆ ಅಣ್ಣ ನಿನಗೆ ಶ್ರದ್ಧಾಂಜಲಿ.